ಹಾಯ್, ನಮಸ್ತೆ. ಬನ್ನಿ, ನಮ್ಮ ರಾಯಚೂರಿನ ಮಲಿಯಾಬಾದ್ ಗ್ರಾಮದಲ್ಲಿರುವ ಐತಿಹಾಸಿಕ ಕಲ್ಲಾನೆಗಳನ್ನು ತೋರಿಸುತ್ತೇನೆ. ಬನ್ನಿ, ಇವೇ ನಮ್ಮ ಮಲಿಯಾಬಾದ್ನಲ್ಲಿರುವ ಐತಿಹಾಸಿಕ ಕಲ್ಲಾನೆಗಳು. ಇವು ರಾಯಚೂರಿನಿಂದ ಮಲಿಯಾಬಾದ್ಗೆ ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಇವೆ. ಮಲಿಯಾಬಾದ್ನಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿವೆ. ಈ ಕಲ್ಲಾನೆಗಳ ಪಕ್ಕದಲ್ಲಿ ಗೋಶಾಲೆ ಇದೆ. ಆ ಗೋಶಾಲೆಯ ಮುಖಾಂತರ ಮುಂದಕ್ಕೆ ಹೋದರೆ ಬೆಟ್ಟದ ಮೇಲೆ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಇದೆ. ಆ ದೇವಸ್ಥಾನದ ಪಕ್ಕದಲ್ಲಿ ದೊಡ್ಡದಾದ ಗವಿ ಇದೆ. ಆ ಗವಿಯನ್ನು ಕೂಡ ನಾವು ನೋಡಿಕೊಂಡು ಬರಬಹುದು. ಅದರಿಂದ ನೇರವಾಗಿ ಮತ್ತೆ ಕೆಳಗಡೆ ಇಳಿದರೆ ಈ ಕಲ್ಲಾನೆಗಳು ಸಿಗುತ್ತವೆ. ನಮ್ಮ ರಾಯಚೂರಿನ ಮಹಾನಗರ ಪಾಲಿಕೆಯು ಈ ಕಲ್ಲಾನೆಗಳನ್ನು ಶಿಫ್ಟ್ ಮಾಡಿ ರಾಯಚೂರಿನ ಪ್ರಮುಖ ಬೀದಿಯಲ್ಲಿ ಇಡಬೇಕಂತೇಳಿ ಯೋಚನೆ ಮಾಡಿದರು.
ದಸರಾ ಅಂಬಾರಿ ಅನೇಳಿ ಏನ್ರಿ ದಸರಾ ಅಂಬಾರಿ ಜೈ.
ಆದರೆ ಈ ಕಲ್ಯಾಣಿಗಳನ್ನು ತೆಗೆಯುವ ಕಾಲಕ್ಕೆ ಊರಿನ ನಾಗರಿಕರು ವಿರೋಧ ವ್ಯಕ್ತಪಡಿಸಿದರು. ಆದ್ದರಿಂದ ಈ ಕಲ್ಯಾಣಿಗಳನ್ನು ತೆಗೆಯಲು ಆಗಲಿಲ್ಲ. ಈ ಕಲ್ಯಾಣಿಗಳು ಇದೇ ನಿರ್ಜನ ಪ್ರದೇಶದಲ್ಲಿ ಹಾಗೆಯೇ ಇವೆ. ಇವುಗಳಿಗೆ ಯಾರಾದರೂ ಹಾನಿ ಮಾಡಿದರೆ ಏನು ಮಾಡೋದು ಅಂತೇಳಿ ಅನೇಕ ಜನರಲ್ಲಿ ಭಯ, ಆತಂಕ ಮೂಡಿದೆ. ಆದ್ದರಿಂದ ಈ ಕಲ್ಯಾಣಿಗಳನ್ನು ಆದಷ್ಟು ಬೇಗ ಇಲ್ಲಿಂದ ಶಿಫ್ಟ್ ಮಾಡಿ ರಾಯಚೂರಿನಲ್ಲಿ ಪ್ರಮುಖ ಬೀದಿಗಳಲ್ಲಿ ಅಥವಾ ಪ್ರಮುಖ ಸರ್ಕಲ್ನಲ್ಲಿ ಇಟ್ಟರೆ ತುಂಬ ಚೆನ್ನಾಗಿರ್ತದೆ ಅಂತೇಳಿ ಎಲ್ಲರ ಅಭಿಪ್ರಾಯ ಇದೆ. ಹಾಗೆ ನನ್ನ ಅಭಿಪ್ರಾಯ ಕೂಡ ಇದೆ. ಇಲ್ಲದಿದ್ದರೆ ಇಲ್ಲೇ ಈ ಆನೆಗಳನ್ನು ಎತ್ತರದ ಪ್ರದೇಶದಲ್ಲಿಟ್ಟು ಅದಕ್ಕೆ ಸುರಕ್ಷಿತವಾಗಿ ಸಂರಕ್ಷಣೆ ಮಾಡಬೇಕಂತೇಳಿ ನಮ್ಮ ಕೋರಿಕೆ. ಹಾಗೆ ನಮ್ಮ ಹುಡುಗರು ಈ ಆನೆಗಳನ್ನು ನೋಡಿ ಸಂತೋಷಪಟ್ಟು ಅವುಗಳ ಮೇಲೆ ಹತ್ತಿ ರಾಜ ದರ್ಬಾರವನ್ನು ಮೆರೆದರು.
ನಾನಂಟ ನೋಡು.
ನಾವು ನಮ್ಮ ಮಕ್ಕಳಿಗೆ ಇಂತಹ ಪುರಾತನ ಕಾಲದ ಆಸ್ತಿಯನ್ನು ತೋರಿಸಿ ಅವರಿಗೆ ಪರಿಚಯ ಪಡಿಸಬೇಕು. ನೀವು ಕೂಡ ಪರಿಚಯ ಪಡಿಸಿ. ನಮಸ್ತೆ.